ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಮಾಡಿಕೊಳ್ತಾ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿಗೆ ಸಂಬಂಧಪಟ್ಟ ಹಾಗೆ ಮುಂದುವರೆದ ಸಂಚಿಕೆಯನ್ನು ನಾವು ನೋಡೋಣ. ಯಾರೆಲ್ಲ TETಗೆ, GPSTR ಪರೀಕ್ಷೆಗೆ, ಇನ್ನಿತರ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದಾರೆ, ಅವರಿಗೆಲ್ಲರಿಗೂ ಅತ್ಯಂತ ಉಪಯುಕ್ತವಾಗಿದ್ದಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ನಾವು ಇವತ್ತು ಡಿಸ್ಕಷನ್ ಮಾಡೋಣ. ಈ ಮುಂಚಿತವಾಗಿ ನಾವು ಕೆಲವು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ. ಅದರ ಮುಂದುವರೆದ ಭಾಗವನ್ನು ಈಗ ನೋಡೋಣ ಅಂತ ಹೇಳ್ತಾ, ಪ್ರಶ್ನೆ ಈ ರೀತಿಯಾಗಿದೆ. ವೈವಿಧ್ಯಮಯ ವಿದ್ಯಾರ್ಥಿಗಳಿರುವ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿವು ಮತ್ತು ಸಮವರ್ತಿ ಕಲಿಕೆಯು ಅಥವಾ ಎಣ್ಣು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಿರ್ತಕ್ಕಂಥದ್ದು. ಪ್ರಶ್ನೆ ಏನದಂತಂದ್ರೆ, ಒಳಗೊಳ್ಳುವ ತರಗತಿಯಲ್ಲಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾನೆ. ಏನು ವೈವಿಧ್ಯಮಯ ವಿದ್ಯಾರ್ಥಿಗಳಿದಾರೋ ಅದರಲ್ಲಿ ವಿದ್ಯಾರ್ಥಿಗಳು ಹೇಗಿದ್ದಾರೆ ಅಂತಂದರೆ, ಎಲ್ಲ ವಿಧದ ವಿದ್ಯಾರ್ಥಿಗಳನ್ನು ನಾವು ನೋಡ್ತೀವಿ. ವೈವಿಧ್ಯಮಯವಾಗಿದ್ದಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂತೇಳಿ ಅತಿ ಬುದ್ಧಿವಂತರು, ಸೃಜನಶೀಲ ವಿದ್ಯಾರ್ಥಿಗಳು, ಹಿಂದುಳಿದ ವಿದ್ಯಾರ್ಥಿಗಳು, ಸಾಧಾರಣ ಮಟ್ಟದ ವಿದ್ಯಾರ್ಥಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ತರಗತಿ. ಆ ವಿದ್ಯಾರ್ಥಿಗಳೆಲ್ಲರೂ ಏನಪ್ಪ ಅಂತಂದರೆ, ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿವು ಮತ್ತು ಈ ಸಮವರ್ತಿ ಕಲಿಕೆಯನ್ನು ಅಂಥೇಳಿ ಕೇಳಿ, ಇದು ಕೆಳಗಡೆ ಯಾವ ನಮ್ಗೆ ಆಪ್ಷನ್ ಸರಿಯಾಗಿದೆ ಅಂಥೇಳಿ ಕೊಟ್ಟಿದ್ದಾನೆ. ನೋಡ್ರಿ, ಆಪ್ಷನ್ ಸಹಪಾಠಿಗಳೊಂದಿಗೆ ಹೋಲಿಸಿಕೊಳ್ಳುವುದನ್ನು ಕೆಲವೊಮ್ಮೆ ಉತ್ತೇಜಿಸುತ್ತದೆ ಅನ್ನೋದು ತಪ್ಪು. ಎರಡನೇದು, ಮಕ್ಕಳಲ್ಲಿನ ಸ್ಪರ್ಧೆಯನ್ನು ಸಕ್ರಿಯವಾಗಿ ನಿರುತ್ತೇಜಿಸುತ್ತದೆ ಅನ್ನೋದು ತಪ್ಪು. ಯಾಕಂದರೆ ವೈವಿಧ್ಯಮಯವಾಗಿದ್ದಿರ್ತಕ್ಕಂಥ ವಿದ್ಯಾರ್ಥಿಗಳೇ ಇರೋದರಿಂದ ನಾವು ಅಲ್ಲಿ ಕಾಂಪಿಟೇಷನನ್ನು ಹಚ್ತಾ ಇಲ್ಲ. ಇಲ್ಲಿ ಸಹಪಾಠಿಗಳ ಸ್ವೀಕಾರಾರ್ಹತೆಯ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ ಅನ್ನುವುದು ಇದಕ್ಕೆ ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಅಭ್ಯಾಸ ಮಾಡಬಾರದು ಮತ್ತು ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯ ಆಧರಿಸಿ ವಿಂಗಡಿಸಬೇಕು ಅನ್ನೋದು ಅದಕ್ಕೆ ತಪ್ಪಾಗಿದ್ದಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಾಗಾದರೆ ಇದೇ ಉತ್ತರ ಹೇಗೆ ನಾವು ಸರಿ ಅಂಥೇಳಿ ನಾವು ನೋಡ್ತೀವಿ ಅಂತಂದರೆ, ಇಲ್ಲಿ ಒಳಗೊಳ್ಳುವ ತರಗತಿ ಅನ್ನೋದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಗೊತ್ತಿರಬೇಕು. ಅಂದರೆ ಒಳಗೊಳ್ಳುವ ತರಗತಿ ಅನ್ನೋದೇ ಏನಪ್ಪ ಅಂತಂದರೆ, ಈ ಸಹಕಾರ ತತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು. ಬುದ್ಧಿವಂತ ವಿದ್ಯಾರ್ಥಿಗಳು ಬುದ್ಧಿಹೀನ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡ್ತಕ್ಕಂತಹ ತತ್ವವಾಗಿರ್ಬೋದು, ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಮಂಜಸವಾಗಿದ್ದಿರ್ತಕ್ಕಂತಹ ಮಾಹಿತಿಯನ್ನು ದೊರಕಿಸಿಕೊಡ್ತಕ್ಕಂಥದ್ದಾಗಿರ್ಬೋದು. ಈ ಅಂಶವನ್ನು ಒಳಗೊಂಡಂತೆ ನಾವು ನೋಡ್ತೇವೆ. ಅದಕ್ಕಾಗಿ ಈ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಮತ್ತು ಸಮವರ್ತಿ ಕಲಿಕೆಯ ಮುಖ್ಯ ಉದ್ದೇಶ ಏನಾತಂದರೆ, ವಿದ್ಯಾರ್ಥಿಗಳು ಪರಸ್ಪರ ಸ್ವೀಕಾರ ಮತ್ತು ಸಹಕಾರದ ಮನೋಭಾವನೆಯನ್ನು ಬೆಳೆಸೋದು. ಇದರ ಮೇನ್ ಉದ್ದೇಶವೇ ವೈವಿಧ್ಯಮಯವಾಗಿದ್ದಿರ್ತಕ್ಕಂಥ ವಿದ್ಯಾರ್ಥಿಗಳ ತರಗತಿಗಳ ಏನು ಉದ್ದೇಶವೇ ಏನೈತಿ ಅಂತಂದರೆ, ವಿದ್ಯಾರ್ಥಿಗಳಲ್ಲಿ ಪರಸ್ಪರ ಸ್ವೀಕಾರ ಮತ್ತು ಸಹಕಾರದ ಮನೋಭಾವ ಇರಬೇಕು. ಯಾವುದ್ರಿ? ಸ್ವೀಕಾರ ಮತ್ತು ಸಹಕಾರ ಅಂತೇಳಿ ನಾವು ನೋಡ್ತೀವಿ. ಸಹಕಾರ, ಸ್ವೀಕಾರ ಮತ್ತು ಸಹಕಾರ ಮನೋಭಾವವನ್ನು ಬೆಳೆಸುವುದೇ ಈ ಒಳಗೊಳ್ಳುವ ತರಗತಿ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕಾಗಿ ಇದು ಸ್ಪರ್ಧೆಯನ್ನು ನಿರುತ್ಸಾಹಗೊಳಿಸ್ತದೆ. ಇಲ್ಲಿ ಒಬ್ರಿಗೊಬ್ರು ಕಾಂಪಿಟೇಷನ್ ಹಚ್ಚಂಗಿಲ್ಲ ನಾವು. ಹೀಗಾಗಿ ಮತ್ತು ಈ ಸಹಪಾಠಿಗಳ ನಡುವಿನ ಸಂಬಂಧವನ್ನು ಸುಧಾರಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಮುಂದಿನ ಪ್ರಶ್ನೆಗಳಲ್ಲಿ ಯಾವ ವಿಧದ ಏನಪ್ಪ ಅಂತಂದರೆ ತರಗತಿಯು ಈ ವಿದ್ಯಾರ್ಥಿಗಳ ಮಧ್ಯೆ ಇದ್ದಿರ್ತಕ್ಕಂಥ ಸಂಬಂಧವನ್ನು ಸುಧಾರಿಸಲಿಕ್ಕೆ ಉಪಯುಕ್ತವಾಗಿದೆ ಅಂಥೇಳಿ ಏನಾದರೂ ಕೇಳಿದ್ರೆ ಆಪ್ಷನ್ಸ್ನಲ್ಲಿ ನಾವು ಒಳಗೊಳ್ಳುವ ತರಗತಿ ಅದಕ್ಕೆ ಸರಿಯಾಗಿದ್ದಿರ್ತದೆ ಅನ್ನೋದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿ ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆಯು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆಯು ಅಂತಕ್ಕಂಥ ಪ್ರಶ್ನೆ ನಾವು ನೋಡ್ತೀವಿ. ಅಂದರೆ ಏನು ಒಳಗೊಳ್ಳುವ ಶಿಕ್ಷಣ ಅಂತೇಳಿ ಏನಂತಿಲ್ಲ, ಅದರ ಪರಿಕಲ್ಪನೆ ಏನ? ಅದು ವಿಶೇಷವಾಗಿ ಏನನ್ನ ಅಂತಂದರೆ ಈ ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಯನ್ನು ನಿರಾಕರಿಸುತ್ತದೆ ಅನ್ನೋದು ಇದಕ್ಕೆ ಏನಪ್ಪ ಅಂತಂದರೆ ಅದರ ಪರಿಕಲ್ಪನೆ ಅಂತ. ಅಂದರೆ ಏನನ್ನು ಅದು ಉತ್ತೇಜಿಸ್ತದೆ, ಬಯಸ್ತದೆ ಅಂತಂದರೆ ವಿಶೇಷ ಶಾಲೆಗಳು ಅಥವಾ ತರಗತಿಯ ಬಳಕೆಯನ್ನು ಒಪ್ಪಿಕೊಳ್ತದೆ, ಆಗಾಗ್ಗೆ ಕಿರು ಪರೀಕ್ಷೆಗಳು ಮತ್ತು ಪರೀಕ್ಷೆಗಳನ್ನು ನಡೆಸ್ತದೆ, ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಇತರೆ ಮಕ್ಕಳಿಂದ ತರಗತಿಯಲ್ಲಿ ಬೇರ್ಪಡಿಸುವುದನ್ನು ಅನುಮತಿಸ್ತದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಂದರೆ ಏನಾಯ್ತಂದರೆ ಇದ್ರ ಬಗ್ಗೆ ಸ್ವಲ್ಪ ನಾವು ನೋಡೋದ್ರೆ ಇದಕ್ಕೆ ಮೊದಲು ಸರಿಯಾದ ಉತ್ತರವನ್ನು ನಾವು ಗುರುತಿಸ್ಕೊಂಡು ಬಿಡೋಣ. ಓಕೆ, ಇದರ ಬಗ್ಗೆ ಸ್ವಲ್ಪ ಚರ್ಚೆಗೆ ಒಳಪಟ್ಟಾಗ ಈ ಒಳಗೊಳ್ಳುವ ಶಿಕ್ಷಣವು ಎಲ್ಲ ಮಕ್ಕಳನ್ನು, ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಜೊತೆಗೆ ಸಹ ಸಾಮಾನ್ಯ ತರಗತಿಗಳಲ್ಲಿ ಒಟ್ಟಿಗೆ ಕಲಿಲಿಕ್ಕೆ ಪ್ರೋತ್ಸಾಹಿಸ್ತದೆ. ಇದು ಪ್ರತ್ಯೇಕ ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಅಗತ್ಯವನ್ನು ನಿರಾಕರಿಸ್ತಕ್ಕಂತಹ ಕೆಲಸ ಮಾಡೋದ್ರಿಂದ ಅದಕ್ಕೆ ನಾವು ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆ ಅಂತೇಳಿ ನೋಡ್ತೀವಿ. ಮುಂದಿನ ಪ್ರಶ್ನೆ, ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವ ಕ್ರಿಯಾತ್ಮಕ ಪದ್ಧತಿಯನ್ನು ಸಂಶೋಧಿಸುವ ಮತ್ತು ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕರಿಗೆ ಇದೆ. ಇದು ಸೂಚಿಸುವುದು ಅವರ ಅಂಥೇಳಿ ಒಂದು ಏನಪ್ಪ ಅಂತಂದರೆ ಪ್ರಶ್ನೆ ಇದೆ. ಏನದ? ತನ್ನ ವಿದ್ಯಾರ್ಥಿಗಳ ಆಸಕ್ತಿಯನ್ನು ಮೂಡಿಸುವ ಕ್ರಿಯಾತ್ಮಕ ಪದ್ಧತಿ ಅಂತೇಳಿ ಏನು ಮಾಡ್ತಾ ಇರ್ಬೇಕಿಲ್ಲ, ಒಬ್ಬ ಶಿಕ್ಷಕ ಇದ್ದವನು ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಮೂಡಿಸುವ ಕ್ರಿಯಾತ್ಮಕ ಪದ್ಧತಿ, ಕ್ರಿಯೇಟಿವ್ ಆಗಿದ್ದಿರ್ತಕ್ಕಂತಹ ಪದ್ಧತಿ ಇದ್ದಿರ್ತಕ್ಕಂಥದ್ದು. ಅಲ್ಲಿ ಸಂಶೋಧಿಸುವ, ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕರಿಗೆ ಇದೆ ಅನ್ನುವುದನ್ನು ಸೂಚಿಸ್ತದೆ. ಇದರಲ್ಲಿ ಯಾವುದು ಏನಪ್ಪ ಅಂತಂದರೆ ಕೆಳಗಡೆ ಸರಿಯಾಗಿದ್ದಿರ್ತಕ್ಕಂಥದ್ದು ಅಂತ ನೋಡಿದಾಗ ಅದಕ್ಕೆ ಸರಿಯಾದ ಉತ್ತರ ಅಭಿಕ್ಷಮತೆ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಹೇಗೆ ಅಂತಂದರೆ ನೋಡ್ರಿ, ಇಲ್ಲಿ ಏನು ಒಬ್ಬ ಶಿಕ್ಷಕರಿಗೆ ಸಂಬಂಧಪಟ್ಟ ಸಾಮರ್ಥ್ಯ ಎದರ ಬಗ್ಗೆ ಸಂಶೋಧಿಸುವ ಮತ್ತು ಅನ್ವಯಿಸುವ, ಯಾರಲ್ಲಿ? ವಿದ್ಯಾರ್ಥಿಗಳಲ್ಲಿ. ವಿದ್ಯಾರ್ಥಿಗಳಲ್ಲಿ ಏನನ್ನು ಆಸಕ್ತಿ ಮೂಡಿಸ್ಬೇಕಾಗಿದೆ ಅಂತಂದ್ರೆ ಒಬ್ಬ ಶಿಕ್ಷಕ ಕ್ರಿಯಾತ್ಮಕ ಪದ್ಧತಿಗಳನ್ನು ಸಂಶೋಧನೆ ಮಾಡಬೇಕು ವಿದ್ಯಾರ್ಥಿಗಳು ಮತ್ತು ಅವನ್ನು ಅನ್ವಯಿಸ್ತಕ್ಕಂತಹ ಸಾಮರ್ಥ್ಯ ವಿದ್ಯಾರ್ಥಿಗಳು ಬರುವಂತೆ ಶಿಕ್ಷಕ ಇದ್ದವು ಏನಪ್ಪ ಅಂತಂದರೆ ವಿದ್ಯಾರ್ಥಿಗಳು ಮೋಟಿವ್ ಮಾಡಬೇಕು ಅಥವಾ ಆ ರೀತಿಯಾಗಿ ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕಾಗಿ ಅಭಿಕ್ಷಮತೆ ಹೇಗೆ ಸರಿ ಅಂತಂದರೆ ನೋಡ್ರಿ, ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸಲಿಕ್ಕೆ ನವೀನ ಮತ್ತು ಕ್ರಿಯಾತ್ಮಕ ಬೋಧನಾ ಪದ್ಧತಿಯನ್ನು ಈ ಬಳಸ್ತಕ್ಕಂತಹ ಏನು ಶಿಕ್ಷಕರದಲ್ಲ ಅವರ ಸಾಮರ್ಥ್ಯ ಅವರ ಬೋಧನಾ ಅಭಿಕ್ಷಮತೆ ಸೂಚಿಸ್ತದೆ. ಇಲ್ಲಿ ಕ್ರಿಯಾಶೀಲತೆ ಅನ್ನೋದು ಮಕ್ಕಳಲ್ಲಿ ನಾವು ಮೂಡಿಸ್ಬೇಕಾಗಿತ್ತು ಅಂತಂದ್ರೆ ನಾವು ಏನು ಮಾಡಬೇಕು ಅಂತಂದರೆ ಮೊದಲು ಆ ಬೋಧನಾ ಪದ್ಧತಿಯಲ್ಲಿ ಬಳಸ್ತಕ್ಕಂತಹ ಸಾಮರ್ಥ್ಯ ಏನೈತೆ ಅಲ್ರಿ, ಬೋಧನಾ ಅಭಿಕ್ಷಮತೆ ಅಂತೇಳಿ ನಾವೇನು ಕರಿತೀವಲ್ಲ, ಅಪ್ಟಿಟ್ಯೂಡ್ ಅಂತೇಳಿ ಏನು ನಾವು ನೋಡ್ತೀವಲ್ಲ, ಅದನ್ನು ಸೂಚಿಸ್ತಕ್ಕಂಥ ಕೆಲಸ ಮಾಡ್ತದೆ. ಹೀಗಾಗಿ ಇದು ಬೋಧನೆಯ ಕೌಶಲ್ಯ ಮತ್ತು ನೈಪುಣ್ಯತೆಗೆ ಸಂಬಂಧಿಸಿದ ಅಂಥೇಳಿ ನಾವು ನೋಡ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಅಂಥೇಳಿ ನಾವು ಅಭಿಕ್ಷಮತೆ ಅಂಥೇಳಿ ನೋಡ್ತೀವಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಡಿಸ್ಲೆಕ್ಷಿಯಾದ ಒಂದು ಲಕ್ಷಣವಲ್ಲ ಅಂಥೇಳಿ ನಾವು ನೋಡ್ತೀವಿ. ಇದರಲ್ಲಿ ಯಾವುದು ಒಂದು ಡಿಸ್ಲೆಕ್ಷಿಯಾದ ಒಂದು ಲಕ್ಷಣವಲ್ಲ ಅಂದರೆ ಡಿಸ್ಲೆಕ್ಷಿಯಾದ ಒಂದು ಲಕ್ಷಣ ಹಾಗಾದರೆ ಏನ ಅಂತ ನೋಡಿದ್ರೆ ನೋಡ್ರಿ, ಡಿಸ್ಲೆಕ್ಷಿಯಾ ಅಂದರೆ ಸೈಕಾಲಜಿಯಲ್ಲಿ ಆ ಮಗುವಿಗೆ ನಿಖರವಾಗಿ ಓದಲಿಕ್ಕೆ ಬರೋಂಗಿಲ್ಲ, ವೇಗ ಮತ್ತು ಗ್ರಹಿಕೆಯಲ್ಲಿ ಸಮಸ್ಯೆ ಇದ್ದಿರ್ತದೆ. ಹೀಗಾಗಿ ಅದನ್ನು ಡಿಸ್ಲೆಕ್ಷಿಯಾ ಅಂಥೇಳಿ ಕರಿತೀವಿ. ಮತ್ತು ಮಗು ಏನು ಮಾಡ್ತದೆ, ನಿಧಾನವಾಗಿ ಬರೀತದೆ ಮತ್ತು ಪದಗಳ ಸ್ಮರಣೆಗೆ ತಂದುಕೊಳ್ಳುವಲ್ಲಿನ ಕಠಿಣತೆಯನ್ನು ಅಥವಾ ತೊಂದರೆಯನ್ನು ಪಡ್ತಕ್ಕಂಥದ್ದನ್ನು ನೋಡ್ತೀವಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಎಡಗೈ ಮತ್ತು ಬಲಗೈ ಬಳಕೆ ಅನ್ನೋದು ಅದು ತಪ್ಪು. ಯಾಕೆ ಅಂತಂದರೆ ಈ ಎಡಗೈ ಮತ್ತು ಬಲಗೈ ಅನ್ನೋದು ಮಗುವಿಗೆ ಸಹಜವಾಗಿ ಅದೊಂದು ದೈಹಿಕ ಲಕ್ಷಣ. ದೈಹಿಕ ಲಕ್ಷಣವಾದ್ದರಿಂದ ಅದನ್ನು ನಾವು ಡಿಸ್ಲೆಕ್ಸಿಯಾ ಅಂಥೇಳಿ ಕರೆಯಂಗಿಲ್ಲ. ಇದೇನಪ್ಪ ಅಂತಂದ್ರೆ ಸಹಜ ದೈಹಿಕ ಲಕ್ಷಣ ಅಂತೇಳಿ ನೋಡ್ತೀವಿ. ದೈಹಿಕ ಲಕ್ಷಣ ಅಂಥೇಳಿ ನಾವು ನೋಡ್ತೀವಿ. ಹಾಗಾಗಿ ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಎಡಗೈ ಮತ್ತು ಬಲಗೈ ಬಳಕೆ ಅಂತೇಳಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿ, ಸ್ವತಂತ್ರವಾಗಿ ಆಲೋಚಿಸುವುದನ್ನು ಉತ್ತೇಜಿಸಲು ಮತ್ತು ಮಕ್ಕಳನ್ನು ಪರಿಣಾಮಕಾರಿಯಾಗಿ ಕಲಿಕಾರ್ಥಿಗಳನ್ನಾಗಿ ಮಾಡಲು ಶಿಕ್ಷಕರು ಅಂಥೇಳಿ. ಏನ್ರಿ, ಸ್ವತಂತ್ರವಾಗಿ ಆಲೋಚಿಸುವುದನ್ನು ಉತ್ತೇಜಿಸಲು ಮತ್ತು ಮಕ್ಕಳನ್ನು ಪರಿಣಾಮಕಾರಿಯಾಗಿ ಕಲಿಕಾರ್ಥಿಗಳನ್ನಾಗಿ ಮಾಡಲು ಶಿಕ್ಷಕರು ಅಂಥೇಳಿ. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಏನಾತಂದ್ರೆ ವಿವಿಧ ಕಲಿವಿನ ವಸ್ತುಗಳನ್ನು ಉಪಯೋಗಿಸಿಕೊಂಡು ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧಿಸಬೇಕು ಅನ್ನೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ವಿವರಣೆ ನೋಡೋದಾದರೆ ನೋಡ್ರಿ, ವಿವಿಧ ಬಗೆಯ ಕಲಿಕಾ ಸಾಮಗ್ರಿಗಳನ್ನು ಮತ್ತು ವಿಧಾನಗಳನ್ನು ಬಳಸುವುದರಿಂದ ವಿದ್ಯಾರ್ಥಿಗಳ ವಿಷಯವನ್ನು ಬಹು ಆಯಾಮಗಳಲ್ಲಿ ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಸ್ವತಂತ್ರವಾಗಿ ಯೋಚಿಸಲಿಕ್ಕೆ ಪ್ರೇರೇಪಿತರಾಗ್ತಾರೆ. ಇದು ಅವರನ್ನು ಪರಿಣಾಮಕಾರಿಯಾಗಿ ಕಲಿಕಾರ್ಥಿಗಳನ್ನಾಗಿ ಮಾಡಲಿಕ್ಕೆ ಸಹಕಾರಿಯಾದ ಅನ್ನೋದನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಕಾರಣವಾಗುವ ಒಂದು ಅಂಶ ಅಂತೇಳಿ. ವಿದ್ಯಾರ್ಥಿಗಳಲ್ಲಿ ಈ ಕಲಿಕೆಯ ವಿಫಲತೆಗೆ ಕಾರಣವಾಗುವ ಅಂಶ ಯಾವುದು ಅಂತೇಳಿ ನಾವು ನೋಡಿದ್ರೆ ಅದಕ್ಕೆ ಸರಿಯಾದ ಉತ್ತರ ಅಭಿಪ್ರೇರಣೆಯ ಕೊರತೆ ಅಂಥೇಳಿ ನಾವು ನೋಡ್ತೀವಿ. ಅಭಿಪ್ರೇರಣೆಯ ಕೊರತೆ ಅಂದರೆ ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಹಲವು ಕಾರಣಗಳಿರ್ಬೋದು.
ಅವುಗಳಲ್ಲಿ ಅಭಿಪ್ರೇರಣೆ ಕೊರತೆ, ಲ್ಯಾಕ್ ಆಫ್ ಮೋಟಿವೇಶನ್ ಅಂತೇಳಿ ನಾವು ಕರಿತೀವಿ. ಮೋಟಿವೇಶನ್ ಇಲ್ಲದೇ ಇರುವುದು ಏನಪ್ಪ ಅಂತಂದರೆ ಅದು ಪ್ರಮುಖ ಆಂತರಿಕ ಅಂಶವಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಕಲಿಯಲಿ ಆಸಕ್ತಿ ಅಥವಾ ಪ್ರೇರಣೆ ಇಲ್ಲದೇ ಇದ್ದಾಗ ಶಾಲಾ ಸೌಲಭ್ಯಗಳು, ಶಿಕ್ಷಕರ ಪ್ರಯತ್ನಗಳು ಅಥವಾ ಪಠ್ಯಕ್ರಮ ಎಷ್ಟೇ ಉತ್ತಮವಾಗಿದ್ದರೂ ಕಲಿಕೆ ಕಷ್ಟ ಸಾಧ್ಯವಾಗ್ತದೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ. ಎದಕ್ಕೆ ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ ಯಾವುದಾ ಅಂತ ಕೇಳಿದಾನೆ. ಅದಕ್ಕೆ ಸರಿಯಾದ ಉತ್ತರ ಪರಿಪಕ್ವತೆ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಅಂದರೆ ಈ ಮೆಚ್ಯೂರಿಟಿ ಅಂತಕ್ಕಂಥದ್ದು ಏನೈತಿಲ್ಲ, ಅಂದರೆ ಪರಿಪಕ್ವತೆ ಅಂತಕ್ಕಂಥದ್ದು ಇರ್ತಾರೆ ಕಲಿಕೆಗೆ ಅಗತ್ಯವಾದ ಅತ್ಯಂತ ಮೂಲಭೂತ ಆಂತರಿಕ ಅಂಶವಾಗಿತ್ತು. ಆದ್ದರಿಂದ ಒಂದು ನಿರ್ದಿಷ್ಟ ಹಂತದ ದೈಹಿಕ ಮತ್ತು ಮಾನಸಿಕ ಪರಿಪಕ್ವತೆಯನ್ನು ತಲುಪದೆ ಕೆಲವು ಕೌಶಲ್ಯಗಳು ಅಥವಾ ಜ್ಞಾನವನ್ನು ಕಲಿಯುವುದು ಅಸಾಧ್ಯ. ಉದಾಹರಣೆಗಾಗಿ ನೋಡಿ, ಮಗು ನಡೆಯಲು ಕಲಿಯಬೇಕಾದರೆ ಅದರ ಆ ಮಗುವಿನ ಸ್ನಾಯುಗಳು ಏನಾಗಬೇಕು ಅಂತಂದರೆ ಮತ್ತು ನರಮಂಡಲಗಳು ಏನಾಗಬೇಕು, ಸಾಕಷ್ಟು ಪರಿಪಕ್ವವಾಗಿರಬೇಕು. ಅದಾದ ನಂತರವೇ ಏನಪ್ಪ ಅಂತಂದರೆ ಆ ಕಲಿಕೆಗೆ ಅಗತ್ಯವಾಗಿದ್ದಿರ್ತಕ್ಕಂಥ ನಡಿಗೆ ಅಂತಕ್ಕಂಥ ಒಂದು ಕಲಿಕೆಗೆ ಅಗತ್ಯವಾದ ಮೂಲಭೂತ ಅಂಶ ಅಂಥೇಳಿ ನಾವು ನೋಡ್ತೇವೆ. ಅದಕ್ಕಾಗಿ ಪರಿಪಕ್ವತೆ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ಸಮಸ್ಯಾ ಪರಿಹಾರ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಲು ಶಿಕ್ಷಕರು ಒದಗಿಸುವ ಚಟುವಟಿಕೆ ಯಾವುದು ಅಂತೇಳಿ ಕೇಳ್ಯಾನ. ಯಾವುದು ಸಮಸ್ಯಾ ಪರಿಹಾರ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಬೇಕಾದ್ರೆ ಶಿಕ್ಷಕರು ಯಾವ ಚಟುವಟಿಕೆಯನ್ನು ನೀಡ್ತಾರಾ ಅಂಥೇಳಿ ನಾವು ನೋಡ್ತೀವಿ. ಶಿಕ್ಷಕರು ನೀಡ್ತಕ್ಕಂತಹ ಚಟುವಟಿಕೆ ಯಾವುದು ಅಂತಂದರೆ ಅದಕ್ಕೆ ಸರಿಯಾದ ವಿಚಾರಣೆ, ಕಾರಣೀಕರಿಸುವುದು, ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಮಾಡುವುದು ಅನ್ನೋದು ಸರಿಯಾದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಇದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಸರಿಯಾಗಿದ್ದಿರ್ತದೆ. ಹೇಗೆ ಸ್ವಲ್ಪ ಇದನ್ನು ವಿವರಣೆ ನೋಡೋದಾದರೆ ನೋಡಿರಿ, ಸಮಸ್ಯಾ ಪರಿಹಾರ ಕೌಶಲ್ಯಗಳು ಕೇವಲ ಕಂಠಪಾಠ ಅಥವಾ ಅಭ್ಯಾಸದಿಂದ ಬರುವುದಲ್ಲ. ಅದಕ್ಕೆ ಮಕ್ಕಳು ಏನಪ್ಪ ಅಂತಂದರೆ ವಿಮರ್ಶೆ ಮಾಡಬೇಕು, ಚಿಂತನೆ ಮಾಡಬೇಕು, ಪ್ರಶ್ನಿಸುವುದನ್ನು ಅಥವಾ ಈ ವಿಚಾರಣೆ ಮಾಡುವುದನ್ನು, ತಾರ್ಕಿಕವಾಗಿ ಯೋಚಿಸುವುದನ್ನು ಅಥವಾ ನಾವೇನಂತೀವಿ ಕಾರಣೀಕರಿಸುವುದನ್ನು ಮತ್ತು ಲಭ್ಯವಿದ್ದಿರ್ತಕ್ಕಂತಹ ಮಾಹಿತಿಯ ಆಧಾರದ ಮೇಲೆ ಏನಪ್ಪ ಅಂತಂದ್ರೆ ಸಂಬಂಧ ಮಾಹಿತಿಗಳ ಆಧಾರದ ಮೇಲೆ ತೆಗೆದುಕೊಳ್ಳತಕ್ಕಂಥದ್ದು ಅಗತ್ಯ. ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಏನಪ್ಪ ಅಂತಂದ್ರೆ ಲಭ್ಯವಾಗಿದ್ದಿರ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಅಗತ್ಯವಾಗಿದ್ದಿರ್ತದೆ. ಆದ್ದರಿಂದ ಈ ಅಂಶಗಳು ಒಳಗೊಂಡ ಚಟುವಟಿಕೆ ಹೆಚ್ಚು ಪರಿಣಾಮಕಾರಿ ಆಗ್ತಾವ, ಹೆಚ್ಚು ಏನಪ್ಪ ಅಂತಂದರೆ ಇದು ಪರಿಣಾಮಕಾರಿ ಆಗ್ತದೆ ಅಂಥೇಳಿ ನಾವು ನೋಡ್ತೀವಿ. ಅದಕ್ಕಾಗಿ ಅದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಓದಲು ಕಲಿಯುವುದು ಇದರಲ್ಲಿನ ಜ್ಞಾನಾತ್ಮಕ ಕೌಶಲ್ಯ.
ಓದಲು ಕಲಿಯುವುದು ಇದರಲ್ಲಿನ ಅಂತಂದರೆ ಕೆಳಗಡೆ ಕೊಟ್ಟಿರ್ತಕ್ಕಂಥ 4 ಆಪ್ಷನ್ಗಳಲ್ಲಿ ಜ್ಞಾನಾತ್ಮಕ ಕೌಶಲ್ಯ ಅಂಥೇಳಿ. ಓದುವುದು ಏನಪ್ಪ ಅಂತಂದರೆ ಕಲಿಯುವುದು ಇದರಲ್ಲಿ ಜ್ಞಾನಾತ್ಮಕ ಕೌಶಲ್ಯ ಅಂತಂದರೆ ಮಗುವಿಗೆ ಮೊದಲು ಮಾತನಾಡುವ ಭಾಷೆ ಬರಬೇಕು ಅಥವಾ ಮಾತನಾಡಲಿಕ್ಕೆ ಬರಬೇಕು. ಅದಾದ ನಂತರ ಆತ ನೀಟಾಗಿ ಓದಲಿಕ್ಕೆ ಬರ್ತದೆ ಅನ್ಲಿಕ್ಕೆ. ನೋಡ್ರಿ, ಓದು ಕಲಿಯುವುದು ಒಂದು ಸಂಕೀರ್ಣ ಜ್ಞಾನಾತ್ಮಕ ಕೌಶಲ್ಯವಾಗಿದ್ದು, ಇದು ಈಗಾಗಲೇ ಮಗು ಏನಪ್ಪ ಅಂತಂದರೆ ಕಲ್ತಿರ್ತಕ್ಕಂಥ, ಅಂದರೆ ಈಗಾಗಲೇ ಮಗು ಮಾತನಾಡ್ತಕ್ಕಂಥ ಭಾಷೆಯ ಆಧಾರದ ಮೇಲೆ ನಿರ್ಮಿತವಾಗಿರ್ತದೆ. ಮಗು ಮೊದಲು ಶಬ್ದಗಳನ್ನು ಮತ್ತು ಅವುಗಳ ಅರ್ಥವನ್ನು ಮಾತನಾಡೋದ್ರ ಮೂಲಕ ಕಲಿತದೆ. ನಂತರದಲ್ಲಿ ಏನಾಗ್ತದೆ, ಆ ಶಬ್ದಗಳಿಗೆ ಲಿಖಿತ ಚಿಹ್ನೆಗಳನ್ನು, ಅಕ್ಷರಗಳನ್ನು ಅಥವಾ ಪದಗಳು ಜೋಡಿಸುವುದನ್ನು ಕಲಿತಕ್ಕಂಥದ್ದು ನಾವು ನೋಡ್ತೀವಿ. ಹೀಗಾಗಿ ಅದು ಮಾತನಾಡುವ ಭಾಷೆ ಅನ್ನೋದು ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ ಅಂತ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಮಗುವಿನ ಸಮಸ್ಯಾ ಪರಿಹಾರ ವರ್ತನೆ ವ್ಯಕ್ತವಾಗುವುದು. ಮಗುವಿನ ಸಮಸ್ಯಾ ಪರಿಹಾರ ವ್ಯಕ್ತವಾಗುವುದು ಯಾವುದು ಅಂಥೇಳಿ ನಾವು ನೋಡೋದಾದರೆ ಅದು ಸರಿಯಾದ ಉತ್ತರ ಆಲೋಚನೆ ಮತ್ತು ಕಾರಣೀಕರಿಸುವುದು ಶಕ್ತಿಯಿಂದ ಅನ್ನೋದು ನಾವು ನೋಡ್ತೀವಿ. ಏನಂದ್ರಿ ಅದು ಅಂತಂದರೆ ಪ್ರಮುಖವಾಗಿ ಮಗುವಿನ ಸಮಸ್ಯಾ ಪರಿಹಾರ ವರ್ತನೆ ಅಂತಕ್ಕಂಥದ್ದು. ಮಗುವಿನ ಸಮಸ್ಯಾ ಪರಿಹಾರ ವರ್ತನೆ ವ್ಯಕ್ತವಾಗುವುದು ಅಂಥೇಳಿ ನಾವು ನೋಡಿದಾಗ ನೋಡ್ರಿ, ಮಗು ಸಮಸ್ಯಾ ಪರಿಹಾರ ವರ್ತನೆಯ ಪ್ರಾಥಮಿಕವಾಗಿ ಏನು ಮಾಡ್ತದದು? ಆಲೋಚನೆ ಮಾಡ್ತದೆ, ಥಿಂಕಿಂಗ್ ಮಾಡ್ತದೆ. ಸಮಸ್ಯೆ ಕೊಟ್ಟಾಗ ಮೊದಲು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತದೆ ಮತ್ತು ಅದಕ್ಕೆ ಕಾರಣೀಕರಿಸ್ತದೆ. ಶಕ್ತಿಯ ಮೂಲಕ ವ್ಯಕ್ತವಾಗ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸಿದಾಗ ಮಕ್ಕಳು ತಮ್ಮ ಏನು ಮಾಡ್ತಾವೆ ಅಂತಂದರೆ ಆಲೋಚನಾ ಸಾಮರ್ಥ್ಯವನ್ನು ಬಳಸಿಕೊಂಡು ಆ ವಿವಿಧ ಸಾಧ್ಯತೆಗಳನ್ನು ಪರಿಗಣಿಸಿ ಏನು ತಮ್ಮ ತಮ್ಮ ಸಾಮರ್ಥ್ಯಗಳನ್ನು ಬಳಸಿಕೊಂಡು ವಿವಿಧ ಬಗೆಯ ಆ ಸಾಧ್ಯತೆಗಳನ್ನು ಅವು ಬಳಸ್ಕೊತಾವೆ. ನಂತರ ತಾರ್ಕಿಕವಾಗಿ ಏನಪ್ಪ ಅಂತಂದರೆ ಟೆಕ್ನಿಕಲ್ ಅಂತೇವಲ್ಲ ನಾವು, ತಾರ್ಕಿಕವಾಗಿ ಪರಿಹಾರ ಕೊಂಡುಕೊಳ್ಳಲಿಕ್ಕೆ ಪ್ರಯತ್ನಿಸ್ತಾರೆ. ಯತ್ನ ಮತ್ತು ದೋಷ ವಿಧಾನವು ಒಂದು ಕಲಿಕೆಯ ಮಾರ್ಗವಾಗಿದ್ದರೂ ಆಂತರಿಕ ಆಲೋಚನೆ ಮತ್ತು ತರ್ಕವೇ ಮುಖ್ಯ ಆಧಾರ ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಇದಕ್ಕೆ ಆ್ಯಕ್ಚುಲಿ ಎರಡು ಆನ್ಸರ್ಗಳನ್ನು ನಾವು ಗಮನಿಸ್ತೀವಿ, ಆದರೆ ಅತಿ ಮುಖ್ಯ ಅಂಥೇಳಿ ನೋಡಿರಿ ಯತ್ನ ಮತ್ತು ದೋಷನೂ ಕೂಡ ಇದಕ್ಕೆ ಏನಪ್ಪ ಅಂತಂದರೆ ಅತ್ಯಂತ ಹತ್ತಿರದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಯಾಕಂತಂದರೆ ಯತ್ನ ಮತ್ತು ದೋಷ ವಿಧಾನ ಪ್ರಯೋಗಗಳು ಕೂಡ ಏನಪ್ಪ ಅಂದ್ರೆ ಮಗು ಸಮಸ್ಯಾವರ್ತನೆಗೆ ವ್ಯಕ್ತವಾಗ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಿರ್ತದೆ. ಒಂದು ಚಿಕ್ಕ ಮಕ್ಕಳು ಅಥವಾ ಹೊಸ ಸವಾಲುಗಳನ್ನ ಎದುರಿಸಬೇಕಾದ್ರೆ ಯತ್ನ ಮತ್ತು ದೋಷ ವಿಧಾನ ನೀವು ಅಂತೀರ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಸ್ ಮುಖಾಂತರ ಸಾಮಾನ್ಯ ಸಮಸ್ಯಾ ಪರಿಹಾರ ವರ್ತನೆಯಾಗಿ ನಾವು ಯತ್ನ ಮತ್ತು ದೋಷ ವಿಧಾನವನ್ನು ನಾವು ನೋಡ್ತೀವಿ. ಆದರೆ ಇದಕ್ಕೆ ಈ ಪ್ರಶ್ನೆಗೆ ಅತ್ಯಂತ ಸಮಂಜಸ, ಅತ್ಯಂತ ಸೂಕ್ತವಾಗಿದ್ದಿರ್ತಕ್ಕಂಥದ್ದು ಅಂತಂದರೆ ಇದೆ ಅಂಥೇಳಿ ನಾವು ನೋಡ್ತೀವಿ. ಮುಂದುವರೆದಂತೆ ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ತಾವೇ ಸ್ವತಃ ಕಲಿಯಲು ಮಕ್ಕಳು ಬಳಸುವ ಒಂದು ಮಾರ್ಗೋಪಾಯ.
ಸ್ವಕಲಿಕೆ ಅಂಥೇಳಿ ನಾವು ಕರಿತೀವಿ. ತಾವೇ ಸ್ವತಃ ಕಲೀಲಿಕ್ಕೆ ಮಕ್ಕಳು ಬಳಸ್ತಕ್ಕ ಒಂದು ಮಾರ್ಗೋಪಾಯ ಯಾವುದು ಈ ಕೆಳಗಡೆ ಅಂಥೇಳಿ ನಾವು ನೋಡಿದಾಗ ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಮೂರ್ತ ವಸ್ತುಗಳನ್ನು ಗ್ರಹಿಸುವುದು ಮತ್ತು ಸಂವೇದನಾ ಜ್ಞಾನವನ್ನು ಪಡೆದುಕೊಳ್ಳುವುದು ಅನ್ನೋದು ಅದಕ್ಕೆ ಸರಿಯಾದ ಉತ್ತರ ಅಂತ. ಏನಿದು ಮೂರ್ತ ವಸ್ತುಗಳನ್ನು ಗ್ರಹಿಸುವುದು ಮತ್ತು ಸಂವೇದನಾ ಜ್ಞಾನವನ್ನು ಪಡೆದುಕೊಳ್ಳುವುದು ಅಂತಂದರೆ ಮಕ್ಕಳು ತಮ್ಮ ಸ್ವಂತ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅವರು ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿದ್ದಿರ್ತಕ್ಕಂತಹ ಮೂರ್ತ ವಸ್ತುಗಳು, ಫಿಸಿಕಲ್ ಆಬ್ಜೆಕ್ಟ್ಸ್ ಅಂತೇಳಿ ನಾವು ಕರಿತೀವಲ್ಲ, ಅವುಗಳನ್ನು ಗ್ರಹಿಸ್ತಾವೆ ಮತ್ತು ಅವುಗಳ ಮೂಲಕ ಸಂವೇದನಾ ಜ್ಞಾನವನ್ನು ಪಡೆದುಕೊಳ್ತಾರೆ. ಇದು ನೇರ ಅನುಭವದ ಮೂಲಕ ಏನಪ್ಪ ಅಂತಂದ್ರೆ ಕಲಿಕೆಯನ್ನು ಉತ್ತೇಜಿಸಲಿಕ್ಕೆ ಸಹಕಾರಿ ಆಗ್ತದೆ ಅನ್ನುವುದನ್ನು ನಾವು ಇದಕ್ಕೆ ಸರಿಯಾದ ಉತ್ತರ ಅಂಥೇಳಿ ಪರಿಗಣಿಸ್ತೀವಿ ಅಂತೇಳಿ ನಾವು ನೋಡ್ತೀವಿ. ಇದು ಸರಿಯಾದ ಉತ್ತರ ಅಂಥೇಳಿ ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಸಂವೇದನೆ, ಎಮೋಷನ್ ಯನ್ನು ವಿವರಿಸುವ ಒಂದು ಅಂಶ ಅಂತೇಳಿ ನಾವು ನೋಡ್ತೀವಿ. ಸಂವೇದನೆಯನ್ನು ವಿವರಿಸ್ತಕ್ಕಂತಹ ಒಂದು ಅಂಶ ಯಾವುದು ಅಂತಂದರೆ ಅದಕ್ಕೆ ಸರಿಯಾದ ಉತ್ತರ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆಯ ಪ್ರತಿಕ್ರಿಯೆ ಅಂತೇಳಿ ನಾವು ನೋಡ್ತೀವಿ. ಸಂವೇದನೆಯನ್ನು ವಿವರಿಸುವ ಒಂದು ಅಂಶ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆಗೆ ಪ್ರತಿಕ್ರಿಯೆ. ಹೇಗೆ ನೋಡ್ರಿ, ಈ ಸಂವೇದನೆಯು ಅನ್ನೋದು ಏನೈತಿಲ್ಲ, ಅಂದರೆ ಎಮೋಷನ್ ಅಂತಕ್ಕಂಥದ್ದು ಏನೈತಿಲ್ಲ, ಸಾಮಾನ್ಯವಾಗಿ ಬಾಹ್ಯ ಮತ್ತು ಆಂತರಿಕ ಪ್ರಚೋದನೆ ಸಿಕ್ಕಾಗ ಸ್ಟಿಮ್ಯುಲಸ್ ಅಂತೇಳಿ ಏನು ಕರಿತೀವಲ್ಲ, ಅದು ಬಾಹ್ಯ ಆಗಿರ್ಬೋದು ಅಥವಾ ಆಂತರಿಕವಾಗಿ ಆಗಿರ್ಬೋದು. ಆ ಬಾಹ್ಯ ಮತ್ತು ಆಂತರಿಕವಾಗಿದ್ದಿರ್ತಕ್ಕಂಥ ಪ್ರಚೋದನೆಗೆ ನೀಡ್ತಕ್ಕಂಥ ಶಾರೀರಿಕ ಅಥವಾ ಮಾನಸಿಕವಾಗಿ ಅದು ವ್ಯಕ್ತವಾಗ್ತಕ್ಕಂಥ ಒಂದು ನಿರ್ದಿಷ್ಟ ರೀತಿಯಲ್ಲಿ ವರ್ತಿಸ್ತಕ್ಕಂಥದ್ದು ಅಥವಾ ವರ್ತಿಸುವುದು ಅಥವಾ ಕ್ರಿಯೆ ಆಗಿರ್ಬೋದು. ಅದು ಆ ತೊಡಗಿಸಿಕೊಳ್ಳಲಿಕ್ಕೆ ಏನು ಪ್ರೇರೇಪಿಸ್ತದಲ್ಲ, ಹೀಗಾಗಿ ಅದು ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವ ಮಾಡುವ ಬಾಹ್ಯ ಪ್ರಚೋದನೆಗೆ ಈ ಸಂವೇದನೆ ಏನಪ್ಪ ಅಂತಂದರೆ ಒಂದು ಅಂಶ ಅಂಥೇಳಿ ನಾವು ನೋಡ್ತೀವಿ. ಸಂವೇದನೆ ಮೀನ್ಸ್ ಎಮೋಷನ್ ಅಂತೇಳಿ ನಾವು ನೋಡ್ತೀವಿ. ಅದು ಮಾನಸಿಕವಾಗಿ ಆಗಿರ್ಬೋದು ಅಥವಾ ಏನಪ್ಪ ಅಂತಂದ್ರೆ ದೈಹಿಕವಾಗಿಯೂ ಆಗಿರ್ಬೋದು. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಮಗು ಒಂದು ವಿಷಯವನ್ನು ಕಲಿಯುವುದರಲ್ಲಿ ಸಂತೋಷವನ್ನು ಅನುಭವಿಸಿ ಅದರಲ್ಲಿ ತೊಡಗಿಸಿಕೊಳ್ಳುತ್ತದೆ. ಮಗು ಏನು ಮಾಡ್ತದೆ, ಒಂದು ವಿಷಯವನ್ನು ಕಲಿಯುವುದರಲ್ಲಿ ಸಂತೋಷವನ್ನು ಅನುಭವಿಸ್ತದೆ, ಅದು ಅದರಲ್ಲಿ ಖುಷಿ ಪಡ್ತದೆ ಅಂಥೇಳಿ. ಮಗು ಒಂದು ವಿಷಯವನ್ನು ಕಲಿಯೋದರಲ್ಲಿ ಬಹಳಷ್ಟು ಸಂತೋಷವಾಗಿ ಅಥವಾ ಸಂತೋಷವನ್ನು ಅನುಭವಿಸ್ತಕ್ಕ ಕೆಲಸ ಮಾಡ್ತದೆ, ಅದರಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥ ಕೆಲಸ ಮಾಡ್ತದೆ. ಇದು ಯಾವುದಕ್ಕೆ ಸಂಬಂಧಪಟ್ಟದ ಅಂಥೇಳಿ ನಾವು ನೋಡಿದಾಗ ಅದಕ್ಕೆ ಸರಿಯಾದ ಉತ್ತರ ಆಂತರಿಕ ಅಭಿಪ್ರೇರಣೆಯನ್ನು ಸೂಚಿಸ್ತದೆ ಅನ್ನೋದು ಸರಿಯಾದ ಉತ್ತರ. ಹೀಗೆ ನೋಡಿರಿ, ಒಂದು ಮಗು ಈ ಕಲಿತಕ್ಕಂತಹ ಪ್ರಕ್ರಿಯೆಯಲ್ಲಿ ಸಂತೋಷ ಆಗಿರ್ಬೋದು ಅಥವಾ ಆಸಕ್ತಿಯನ್ನು ಅನುಭವಿಸಿ ಸ್ವಯಂ ಪ್ರೇರಿತವಾಗಿ ತೊಡಗಿಸ್ಕೊಳ್ತಾವೆ. ಅದು ಏನು ರೀಸನ್ ಅಂತಂದರೆ ಆಂತರಿಕ ಅಭಿಪ್ರೇರಣೆಯನ್ನು ಏನಪ್ಪ ಅಂತಂದರೆ ಈ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತದೆ.
ಇಲ್ಲಿ ಕಲಿಕೆಯ ಮೇಲಿನ ಆಸಕ್ತಿಯೇ ಪ್ರೇರಕ ಶಕ್ತಿಯಾಗಿರ್ತದೆ, ಹೊರಗಿನ ಬಹುಮಾನಗಳಿಂದ ಅಲ್ಲ ಅನ್ನೋದನ್ನು ನಾವು ಮನಗಣಿಸಬೇಕು. ಯಾಕಂತಂದ್ರೆ ಅದಕ್ಕೆ ಹೈಯೆಸ್ಟ್ ಏನಪ್ಪ ಅಂತಂದ್ರೆ ಆ ಮಗುವಿಗೆ ಆ ವಿಷಯದ ಮೇಲೆ ಆಸಕ್ತಿ ಇದ್ದಿರ್ತದೆ, ಸ್ವ ಆಸಕ್ತಿ ಇದ್ದಿರ್ತದೆ. ಹೀಗಾಗಿ ನನ್ಗೆ ಯಾರ ಬಹುಮಾನ ಅಥವಾ ಪ್ರಶಸ್ತಿ ಇವುಗಳ ಆಧಾರದ ಮೇಲೆ ಅದು ತನ್ನನ್ನು ತಾನು ತೊಡಗಿಸಿಕೊಂಡಿರೋದಿಲ್ಲ. ತನಗೆ ಏನಪ್ಪ ಅಂತಂದ್ರೆ ಕಲಿಕೆಯ ಮೇಲಿನ ಆಸಕ್ತಿಯ ಪ್ರೇರಕ ಶಕ್ತಿಯಾಗಿರುವುದರಿಂದಾಗಿ ಇದು ಸರಿಯಾದ ಉತ್ತರ ಅಂತೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕಲಿಕೆಯ ಮೇಲೆ ವರ್ತನೆಯ ಪ್ರಭಾವ ಅನ್ನೋದು ಪ್ರಶ್ನೆ. ಕಲಿಕೆ ಮೇಲಿನ ವರ್ತನೆಯ ಪ್ರಭಾವ ಅದು ಕಲಿಕಾರ್ಥಿಗಳನ್ನು ನಿರ್ದಿಷ್ಟ ಗುರಿಗಳೆಡೆಗೆ ನಿರ್ಧರಿಸುತ್ತದೆ ಅನ್ನೋದು ಸರಿಯಾದ ಉತ್ತರ. ಕಲಿಕೆ ಮೇಲಿನ ವರ್ತನೆಯ ಪ್ರಭಾವ ಏನಾಗಿದ್ದಿರ್ತದ? ಕಲಿಕೆ ಮೇಲಿನ ವರ್ತನೆಯ ಪ್ರಭಾವ ಏನು ಅಂಥೇಳಿ ನಾವು ನೋಡಿದಾಗ ಅದಕ್ಕೆ ಸರಿಯಾದ ಉತ್ತರ ಅದು ಕಲಿಕಾರ್ಥಿಗಳನ್ನು ನಿರ್ದಿಷ್ಟ ಗುರಿಗಳೆಡೆಗೆ ನಿರ್ಧರಿಸುತ್ತದೆ. ವರ್ತನೆಯ ಪ್ರಭಾವ ಹೇಗೆ ನೋಡ್ರಿ, ಈಗ ಕಲಿಕೆಯ ಮೇಲಿದ್ದಿರ್ತಕ್ಕಂಥ ವರ್ತನೆ ಪ್ರಭಾವ, ಈ ಕಲಿಕಾರ್ಥಿಗಳು ತಮ್ಮ ಗುರಿಗಳನ್ನು ತಲುಪಲಿಕ್ಕೆ ಈ ವರ್ತನೆ ಪ್ರಭಾವ ಏನೈತಿಲ್ಲ ಅದು ಏನು ಮಾಡ್ತದೆ ಅಂತ ಸಹಾಯ ಮಾಡ್ತದೆ. ಈ ವರ್ತನಾ ಸಿದ್ಧಾಂತ ಪ್ರಕಾರ ಹೇಳಿದ್ರೆ ಈ ಬಲವರ್ಧನೆ ಮತ್ತು ಪ್ರತಿಕ್ರಿಯೆಗಳು ವ್ಯಕ್ತಿಯನ್ನು ಏನು ಮಾಡ್ತಾವೆ ಅಂತಂದರೆ ನಿರ್ದಿಷ್ಟ ಫಲಿತಾಂಶಗಳ ಕಡೆಗೆ ನಿರ್ದೇಶಿಸ್ತಕ್ಕಂಥ ಕೆಲಸ ಮಾಡ್ತಾವೆ. ನಮ್ಮ ವರ್ತನಾ ಸಿದ್ಧಾಂತದ ಪ್ರಕಾರ ಬಲವರ್ಧನೆ ಮತ್ತು ಪ್ರತಿಕ್ರಿಯೆಗಳು ಏನದಾವಲ್ರಿ, ಯಾವುದು ಬಲವರ್ಧನೆ ಮತ್ತು ಇದು ಸರಿಯಾದ ಉತ್ತರ ಯಾವುದು ನಾವು ನೋಡಿದ್ರೆ ಒಂದು ಬಲವರ್ಧನೆ ಮತ್ತು ಪ್ರತಿಕ್ರಿಯೆ. ಪ್ರತಿಕ್ರಿಯೆ ಏನಪ್ಪ ಅಂತಂದರೆ ವ್ಯಕ್ತಿನ ಒಂದು ನಿರ್ದಿಷ್ಟ ಫಲಿತಾಂಶಗಳ ಕಡೆಗೆ ನಿರ್ದೇಶಿಸ್ತದೆ. ಹೀಗಾಗಿ ಅದಕ್ಕೆ ಸರಿಯಾದ ಅದು ಕಲಿಕಾರ್ಥಿಗಳ ನಿರ್ದಿಷ್ಟ ಗುರಿಗಳಿಗೆ ಕರೆದೊಯ್ತದೆ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕಲಿಕೆಯನ್ನು ಪ್ರಭಾವಿಸುವ ಪ್ರಕ್ರಿಯೆ ಆಧಾರಿತ ಒಂದು ಅಂಶ ಅಂಥೇಳಿ ನಾವು ನೋಡಿದಾಗ ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಏನು ಅಂತಂದರೆ ಸರಿಯಾದ ಉತ್ತರ ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವುದು ಅಂಥೇಳಿ. ಅಂದರೆ ಕಲಿಕೆಯನ್ನು ಪ್ರಭಾವಿಸುವ ಪ್ರಕ್ರಿಯೆ ಆಧಾರಿತ ಒಂದು ಅಂಶ. ನಾವು ಹಿಂದಿನ ದಿನ ಏನಪ್ಪ ಅಂತಂದರೆ ಬೋಧನೆಯನ್ನು ಮಾಡಿದಾಗ ಮರುದಿನ ಅದೇ ಅಧ್ಯಾಯವನ್ನು ಮುಂದುವರಿಸಲಿಕ್ಕೆ ಹೋದಾಗ ನಾವು ಏನು ಡೆವಲಪ್ಮೆಂಟ್ ಕ್ವಶನ್ ಅಂತೇಳಿ ನಾವು ಏನು ಮಾಡ್ಕೊಂಡಿರ್ತೀವಿ, ತೆಗೆದುಕೊಂಡಿದ್ದೀವಿ. ಮಗು ಎಷ್ಟರ ಮಟ್ಟಿಗೆ ಏನಪ್ಪ ಅಂದ್ರೆ ಹಿಂದಿನ ಕಲಿಕೆಗೆ ಮತ್ತು ಈ ಪ್ರೆಸೆಂಟ್ ಟುಡೇ ಏನಪ್ಪ ಅಂತಂದರೆ ಟೀಚಿಂಗ್ ಮಾಡ್ತಿದ್ದಿರ್ತಲ್ಲ ಅದಕ್ಕೆ ಇಂಟರ್ಲಿಂಕ್ ಕೊಡಲಿಕ್ಕೆ ಕಲಿಕೆಯನ್ನು ಪ್ರಭಾವಿಸ್ತಕ್ಕಂತಹ ಅಂಶವನ್ನು ನೋಡಿದಾಗ ಈ ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಏನಪ್ಪ ಅಂತಂದರೆ ಸಂಬಂಧಿಸ್ತಕ್ಕಂಥ ಕೆಲಸ ಮಾಡೋದು. ಅಥವಾ ಈಗ ಉದಾಹರಣೆಗಾಗಿ ಯಾವುದೋ ಒಂದು ಜಿಯೋಗ್ರಫಿಯನ್ನು ನಾವು ಅಧ್ಯಯನ ಮಾಡಬೇಕಾದ್ರೆ ಹಿಂದೆ ಒಂದು ಜಿಯೋಗ್ರಫಿಯನ್ನು ನಾವು ಒಂದು ಅಧ್ಯಯನ ಮುಗಿಸಿದಾಗ ಆ ಅಧ್ಯಾಯಕ್ಕೂ ಮತ್ತು ಮುಂದಿನ ಅಧ್ಯಾಯಕ್ಕೂ ಕೆಲವೊಮ್ಮೆ ಇಂಟರ್ಲಿಂಕ್ ಇದ್ದಿರ್ತದೆ. ಆ ಲಿಂಕವನ್ನು ತೆಗೆದುಕೊಂಡು ಏನಪ್ಪ ಅಂತಂದ್ರೆ ನಾವು ಬೋಧನೆಯನ್ನು ಮಾಡಬೇಕಾಗ್ತದೆ. ಹಾಗಾಗಿ ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವುದು ಅನ್ನೋದು ಸರಿಯಾದ. ನೋಡಿರಿ, ಹೊಸ ಮಾಹಿತಿಯನ್ನು ಈಗಾಗಲೇ ತಿಳಿದಿರೋ ವಿಷಯಗಳೊಂದಿಗೆ, ಅಂದರೆ ಈಗಾಗಲೇ ತಿಳಿದಿರ್ತಕ್ಕಂಥದ್ದು ಅಂತಂದರೆ ನಾವು ಹಿಂದಿನ ಕಲಿಕೆಯಲ್ಲಿ ಕಲ್ತಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವಕ್ಕೆ ಸಂಬಂಧ ಕಲ್ಪಿಸೋದು ಕಲಿಕೆಯನ್ನು ಪ್ರಭಾವಿಸುವ ಪ್ರಮುಖ ಪ್ರಕ್ರಿಯೆಯಾಗಿ ಆಧಾರಿತವಾಗಿ ನಾವು ಆ ಅಂಶವನ್ನು ನೋಡ್ತೀವಿ. ಹೀಗಾಗಿ ಇದು ಮಾಹಿತಿಯನ್ನು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಮತ್ತು ನೆನಪಿನಲ್ಲಿ ಇಟ್ಟುಕೊಳ್ಳಿಕ್ಕೂ ಕೂಡ ಅತ್ಯಂತ ಸಹಾಯ ಮಾಡ್ತದೆ ಅಂಥೇಳಿ ನಾವು ನೋಡ್ತೀವಿ. ಇಷ್ಟು ಇವತ್ತಿನ ಏನಪ್ಪ ಅಂತಂದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿಗೆ ಸಂಬಂಧಪಟ್ಟ ಹಾಗೆ, ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಯಾರಿಗೆಲ್ಲ ಈ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಆಗಿರ್ಬೋದು, ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆಯೋ ಅವರು ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಕ್ಕಂತಹ ಮಾತನ್ನು ಹೇಳ್ತಾ, ಇಲ್ಲಿಯವರೆಗೆ ವೀಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳು ತಿಳಿಸ್ತಾ ಇಲ್ಲಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.